ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Fun fun Fundoos, fun fun Fundoos, ಮೋಜು ಮಸ್ತಿಗೆ ಇಲ್ಲಿದೆ ಪ್ಲೇಸ್. ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲ ಬನ್ನಿ.
ಫಂಡೂಸ್ ವಾಟರ್ ಪಾರ್ಕ್, ಮಾರಿಕಣಿವೆ ಡ್ಯಾಂ ರಸ್ತೆ, ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಶ್ರೀ ಸಾಯಿ ಕಿಡ್ಸ್ ವರ್ಲ್ಡ್.
GVTVಗೆ ಸ್ವಾಗತ. ನಾನು ಹೊಸದುರ್ಗ ರಾಘು. ಹೊಸದುರ್ಗವು ಸಿರಿಧಾನ್ಯಗಳ ನಾಡೆಂಬ ಹಿರಿಮೆಗೆ ಪಾತ್ರವಾಗಿರುವ ಈ ಸಮಯದಲ್ಲಿ ಸಿರಿಧಾನ್ಯಗಳಿಂದ ತಯಾರಿಸಲಾಗುವ ಉಪಹಾರ ಗೃಹ ಸಿರಿಧಾನ್ಯ ಹೋಟೆಲ್ ಪ್ರಾರಂಭವಾಗಿದೆ. ಇಡೀ ರಾಜ್ಯದಲ್ಲಿಯೇ ಅತಿ ಹೆಚ್ಚು ಸಿರಿಧಾನ್ಯ ಬೆಳೆಯುವ ತಾಲೂಕು ಎಂದು ಪ್ರಚಲಿತವಾಗಿರುವ ಹೊಸದುರ್ಗ ನಗರದಲ್ಲಿ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ, ಜೀವನೋಪಾಯ ಇಲಾಖೆ, ಸಂಜೀವಿನಿ ಕರ್ನಾಟಕ ರಾಜ್ಯ ಜೀವನೋಪಾಯ ಅಭಿಯಾನ ಪ್ರೋತ್ಸಾಹಧನದ ಸಹಾಯದೊಂದಿಗೆ ಕಾರೇಹಳ್ಳಿ ಗ್ರಾಮ ಪಂಚಾಯಿತಿಯ ಹೊತ್ತರಗೊಂಡನಹಳ್ಳಿ ಗ್ರಾಮದ ಕಲ್ಪವೃಕ್ಷ ಸಂಜೀವಿನಿ ಗ್ರಾಮ ಪಂಚಾಯಿತಿ ಮಹಿಳಾ ಒಕ್ಕೂಟದಡಿ ಉಜ್ಜಿನಿ ಶುಚಿ ರುಚಿ ಸಂಜೀವಿನಿ ಸಿರಿಧಾನ್ಯಗಳ ಮಹಿಳಾ ಆಹಾರ ಉತ್ಪನ್ನಗಳ ಗುಂಪು ಮತ್ತು ಹೋಟೆಲ್ ಪ್ರಾರಂಭವಾಗಿದೆ. ಪಟ್ಟಣದ ಹೊಳಲ್ಕೆರೆ ರಸ್ತೆಯಲ್ಲಿರುವ IDFC ಬ್ಯಾಂಕ್ ಪಕ್ಕದಲ್ಲಿ ಸಿರಿಧಾನ್ಯ ಹೋಟೆಲ್ ಪ್ರಾರಂಭವಾಗಿದ್ದು, ಪಟ್ಟಣದ ನಾಗರಿಕರು ಹೆಚ್ಚು ಹೆಚ್ಚು ಆಕರ್ಷಿತರಾಗುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸಿರಿಧಾನ್ಯ ಉತ್ಪನ್ನಗಳ ಬಳಕೆ ಹೆಚ್ಚಾಗಿದ್ದು, ಮನುಷ್ಯನಿಗೆ ಸಾಮಾನ್ಯವಾಗಿ ದೇಹದಲ್ಲಿ ವ್ಯಾಪಿಸುವ ಮಧುಮೇಹ, ರಕ್ತದೊತ್ತಡ ಸೇರಿದಂತೆ ವಿವಿಧ ಪ್ರಕಾರಗಳ ರೋಗಗಳಿಗೆ ಸಿರಿಧಾನ್ಯ ಆಹಾರ ಪದ್ಧತಿ ರೂಢಿಸಿಕೊಳ್ಳುವುದು ಅವಶ್ಯಕವಾಗಿದೆ. ವೈದ್ಯರ ಸಲಹೆ ಪಡೆಯುತ್ತಿರುವ ಅದೆಷ್ಟೋ ಜನರು ಈ ಆಹಾರ ಪದ್ಧತಿಗೆ ಒಗ್ಗಿಕೊಳ್ಳುತ್ತಿದ್ದಾರೆ. ಸರ್ಕಾರದಿಂದಲೂ ಕೂಡ ಸಿರಿಧಾನ್ಯ ಬೆಳೆ ಮತ್ತು ಉತ್ಪನ್ನಗಳನ್ನು ಪ್ರೋತ್ಸಾಹಿಸುವ ದೃಷ್ಟಿಯಿಂದ ವಿವಿಧ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸುತ್ತಿದ್ದು, ಸಾರ್ವಜನಿಕರಿಗೆ ಅರಿವು ಮೂಡಿಸುತ್ತಿದೆ. ಹಲವು ವರ್ಷಗಳಿಂದಲೂ ಸಿರಿಧಾನ್ಯ ಉತ್ಪನ್ನಗಳ ತಯಾರಿಕೆ ಮತ್ತು ಮಾರಾಟ ಪ್ರಕ್ರಿಯೆಯಲ್ಲಿ ಮುಂಚೂಣಿಯಲ್ಲಿರುವ ಕಾರೇಹಳ್ಳಿಯ ಕಲ್ಪವೃಕ್ಷ ಸಂಜೀವಿನಿ ಗ್ರಾಮ ಪಂಚಾಯತ್ ಮಹಿಳಾ ಒಕ್ಕೂಟವು ಸಿರಿಧಾನ್ಯ ಖಾದ್ಯಗಳನ್ನು ತಯಾರಿಸುವಲ್ಲಿ ವಿಶೇಷ ಪರಿಣಿತಿಯನ್ನು ಹೊಂದಿದೆ. ಈ ಮಹಿಳಾ ಒಕ್ಕೂಟವು ತಯಾರಿಸಿದ್ದ ಸಿರಿಧಾನ್ಯ ಚಕ್ಕುಲಿಯನ್ನು ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸವಿದು ರುಚಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದು ಈ ಮಹಿಳಾ ಒಕ್ಕೂಟಕ್ಕೆ ಹೆಗ್ಗಳಿಕೆಯಾಗಿದೆ.
ಇವರು ಮೊನ್ನೆ ಇದನ್ನ ಮಿಲೆಟ್ಸ್ ಅಂತಂದ್ರೆ ಸಿರಿಧಾನ್ಯಗಳು ಅಂತ ಹೇಳ್ತೇವೆ. ಅದರಲ್ಲಿ ಬರಗು ಸಹ ಒಂದು ಬರುತ್ತೆ. ಆ ಬರಗುನಿಂದನೂ ಸಹ ಇವರು ಚಕ್ಲಿಯನ್ನ ಮಾಡಿರ್ತಕ್ಕಂಥದ್ದು ಮೊನ್ನೆ ಬೆಳಗಾಂ ಸೆಷನ್ನಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ಅಧಿವೇಶನ ಏನು ನಡೀತು, ಆ ಅಧಿವೇಶನಕ್ಕೆ ಕಳಿಸ್ಕೊಟ್ಟಿರ್ತಕ್ಕಂಥದ್ದಿದೆ. ಆ ಅಧಿವೇಶನದಲ್ಲಿ ಎಲ್ಲರನ್ನೂ ಸಹಿತ ಅಂದರೆ ಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲ ಶಾಸಕರು, ಆಮೇಲೆ MLCಗಳು, ಆಮೇಲೆ ಎಲ್ಲ ನಮ್ಮ ಹಿರಿಯ ಅಧಿಕಾರಿಗಳನ್ನು ಸಹ ಸುಮಾರು 1,000 ಜನಕ್ಕೂ ಹೆಚ್ಚು ಈ ನಮ್ಮ ಮಂಜಕ್ಕವರು ಮತ್ತು ನಮ್ಮ ಸ್ವಸಹಾಯ ಸಂಘದಿಂದ ಮಾಡಿರ್ತಕ್ಕಂಥ ಚಕ್ಲಿಯನ್ನು ಸವದಿದ್ದಾರೆ. ಸವದು ಕೆಲವರು 2 ಚಕ್ಲಿ, ಕೆಲವರು 3 ಚಕ್ಲಿ ಎಲ್ಲ ತಿಂದಿದ್ದಾರೆ, ಚೆನ್ನಾಗಿದೆ ಅಂತಕ್ಕಂಥದ್ದನ್ನು ಇದು ಮಾಡಿದ್ದಾರೆ. ಆ ಥರ ನಾವು ಇವ್ರಿಗೆ ಹೇಳಿದ್ವಿ, ನಿಮ್ಮಲ್ಲಿ ಇಷ್ಟು ಒಳ್ಳೆ ಈ ಥರ ತಯಾರು ಮಾಡ್ತಕ್ಕಂಥದ್ದನ್ನು ಸಹ ಇದೆ, ಭಾಳ ಪೌಷ್ಟಿಕಯುಕ್ತ ಆಹಾರವನ್ನು ತಯಾರು ಮಾಡ್ತಕ್ಕಂಥದ್ದಿದೆ. ಇವತ್ತು ಆ ಆಹಾರ ಏನು ಸಂಸ್ಕರಣೆ ಮಾಡಿರ್ತಕ್ಕಂಥ ಆಹಾರದಲ್ಲಿ ಯಾವ್ಯಾವುದೋ ರೀತಿಯ ಆಹಾರಗಳನ್ನು ನಾವು ನೋಡ್ತಾ ಇರ್ತೇವೆ. ನೀವು ಯಾಕೆ ಒಂದು ಉತ್ತಮವಾಗಿರ್ತಕ್ಕಂಥ ಗುಣಮಟ್ಟದ ಪೌಷ್ಟಿಕ ಭರಿತ ಆಹಾರವನ್ನು ನಮ್ಮ ಜನಕ್ಕೆ ಕೊಡ್ತಕ್ಕಂಥ ಪ್ರಯತ್ನಗಳನ್ನು ನಮ್ಮ ಸ್ವಸಹಾಯ ಸಂಘಗಳ ಮೂಲಕ ಯಾಕೆ ಮಾಡಬಾರ್ದು ಅಂತೇಳಿ ಅವರಲ್ಲಿ ಕೇಳಿಕೊಂಡಾಗ ಅವರೂ ಸಹ ಭಾಳ ಉತ್ಸಾಹದಿಂದ ಈ ಉದ್ದಿಮೆಯನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದಿದೆ. ಅವ್ರಿಗೂ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಇದನ್ನು ಅಭಿನಂದನೆಗಳನ್ನು ನಾವು ಸಲ್ಲಿಸೋದಕ್ಕೆ ಇಷ್ಟಪಡ್ತೇವೆ. ಈ ರೀತಿ.
ಸಿರಿಧಾನ್ಯಯುಕ್ತ ಆಹಾರ ಪದ್ಧತಿ ರೂಢಿಸಿಕೊಂಡಿರುವ ಅದೆಷ್ಟೋ ಜನರಿಗೆ ಈ ಹೋಟೆಲ್ ಪ್ರಾರಂಭವಾಗಿರುವುದು ವರದಾನವಾಗಿದೆ. ಎಲ್ಲರೂ ಕೂಡ ಹೊಸದುರ್ಗದ ಸಿರಿಧಾನ್ಯ ಹೋಟೆಲ್ಗೆ ಕುಟುಂಬ ಸಮೇತ ಭೇಟಿ ನೀಡಿ ಎಂದು ಮಹಿಳಾ ಒಕ್ಕೂಟವು ಮನವಿ ಮಾಡಿದೆ.
ಈ ದಿನ ಉಜ್ಜಿನಿ ಶುಚಿ ರುಚಿ ಸ್ವಸಹಾಯ ಸಂಘದಿಂದ ಆರಂಭಿಸಿರುವಂಥ ಸಿರಿಧಾನ್ಯದ ಹೋಟೆಲ್ ಅವರಿಗೆ ಉತ್ತಮ ರೀತಿಯಲ್ಲಿ ಪ್ರಗತಿ ಆಗಲಿ, ಶುಭವಾಗಲಿ ಅಂತ ಹೇಳ್ಬಿಟ್ಟು ಎಲ್ಲರ ಪರವಾಗಿ ನಾನು ಕೋರ್ತೀನಿ. ಈ ದಿನ ಆರೋಗ್ಯವೇ ಭಾಗ್ಯ ಅಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇದ್ದೀವಿ. ಆ ಆರೋಗ್ಯ ಪಡೆಯೋದಕ್ಕೆ ಇವರು ಸಹಕಾರ ನೀಡ್ತಾ ಇದ್ದಾರೆ. ಇವ್ರಿಗೆ ನಾವು ಸಹಕಾರ ನೀಡಿ ಪ್ರೋತ್ಸಾಹ ನೀಡಬೇಕು ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಿಗೂ ಮತ್ತೊಮ್ಮೆ ಕೇಳ್ಕೊಂತ ಅವ್ರಿಗೆ ಶುಭಾಶಯಗಳನ್ನ ಕೋರ್ತಾ.
ನಮಸ್ಕಾರ. ನಮ್ಮ ಕೃಷಿ ಇಲಾಖೆ ವತಿಯಿಂದ ಇವತ್ತು ಉಜ್ಜಯಿನಿ ಶುಚಿ ಸ್ವಸಹಾಯ ಸಂಘ ವತಿಯಿಂದ ಈ ಸಿರಿಧಾನ್ಯ ಹೋಟೆಲ್ ಪ್ರಾರಂಭ ಮಾಡಿದ್ದಾರೆ. ಇವರಿಗೆ ಶುಭವನ್ನು ಕೋರ್ತೇನೆ. ಇವತ್ತು ನಮ್ಮ ಹೊಸದುರ್ಗ ತಾಲೂಕು ಕರ್ನಾಟಕ ರಾಜ್ಯದಲ್ಲೇ ಅತ್ಯಂತ ಹೆಚ್ಚಿನ ಒಂದು ವಿಸ್ತೀರ್ಣದಲ್ಲಿ ಸಿರಿಧಾನ್ಯಗಳನ್ನು ಬೆಳೀತಿದ್ದು, ಸುಮಾರು 28,000 ಹೆಕ್ಟೇರ್ ಪ್ರದೇಶದಲ್ಲಿ ಸಿರಿಧಾನ್ಯ ಬೆಳೀತಿದ್ದೀವಿ. ಇದು ನಮ್ಮ ಹೊಸದುರ್ಗ ತಾಲೂಕಿನ ರೈತ ಬಾಂಧವರಿಗೆ ಒಂದು ಗೌರವ ಸಲ್ಲಿಸುವಂತಹ ಒಂದು ವಿಷಯ. ಇದು ಮುಂದುವರೆದು ನಮ್ಮ ಸ್ಥಳೀಯ ಶಾಸಕರಾಗಲಿ, ನಮ್ಮ ಜನಪ್ರತಿನಿಧಿಗಳು, ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳ ಸಹಕಾರದಿಂದ ನಮ್ಮ ಹೊಸದುರ್ಗ ತಾಲೂಕಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಿರಿಧಾನ್ಯ ಬೆಳೆದು ಅಷ್ಟೇ ಅಲ್ಲ, ಅದಕ್ಕೆ ವ್ಯಾಲ್ಯೂ ಅಡಿಷನ್ಗೆ ಹೆಚ್ಚಿನ ಒತ್ತು ಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ 4 ಹೋಬಳಿಯಲ್ಲೂ ಕೂಡ ಸರ್ಕಾರ ಮತ್ತು ನಮ್ಮ MLA ಸಹಕಾರ ಮತ್ತು ನಮ್ಮ ಎಲ್ಲ ಹಿರಿಯ ಅಧಿಕಾರಿ ಸಹಕಾರದಿಂದ 4 ಹೋಬಳಿಯಲ್ಲೂ ಕೂಡ ನಾವು ಕೃಷಿ ಸಂಸ್ಕರಣಾ ಘಟಕಗಳನ್ನು ಸ್ಥಾಪನೆ ಮಾಡಿದ್ವಿ, ನಮ್ಮ FPOಗಳು ಮತ್ತು ಒಂದು ಪ್ರಗತಿಪರ ರೈತರ ಮೂಲಕ.
ನಮಸ್ಕಾರ ಎಲ್ರಿಗೂ. ಏನು ಇವತ್ತು ಹೊಸದುರ್ಗ ತಾಲೂಕಿನ ಹೊಸದುರ್ಗ ನಗರದಲ್ಲಿ ಪ್ರಾರಂಭಿಸಿದಂಥ ಉಜ್ಜಿನಿ ಶುಚಿ ರುಚಿ ಸಂಜೀವಿನಿ ಸಿರಿಧಾನ್ಯ ಮೇಳ ಆಹಾರ ಉತ್ಪನ್ನಗಳ ಗುಂಪು ಮತ್ತು ಕ್ಯಾಟರಿಂಗ್ ಹೋಟೆಲ್ ಎಲ್ಲರಿಗೂ ಕೂಡ ಸ್ವಸಹಾಯ ಸಂಘದವರಿಗೆ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಸ್ವಸಹಾಯ ಸಂಘದ ಮಹಿಳೆಯರನ್ನ ನಮ್ಮ ನಬಾರ್ಡಿನ ಕಡೆಯಿಂದನೂ ನಾವು ಬಹಳಷ್ಟು ಎಕ್ಸಿಬಿಷನ್ಗಳಿಗೆ, ಸೇಲ್ಸ್ಗಳಿಗೆ ಎಲ್ಲ ಕಡೆನೂ ಕಳಿಸ್ತಾ ಇದ್ದೀವಿ. ಅವರು ಬೇರೆ ಎಲ್ಲ ಕಡೆನೂ ಹೋಗಿ ಮಾಡಿ, ಮುಖ್ಯವಾಗಿ ನಾವು ಅವ್ರು ಬೇರೆ ಎಲ್ಲ ಕಡೆ ಹೋಗೋದು ಯಾತಕ್ಕೆ ಅಂತಂದ್ರೆ ಅವ್ರಿಗೂ ಬೇರೆ ಕಡೆ ಯಾವ್ಯಾವ ತರ ಇದೆ ಅನ್ನೋದು ತಿಳಿದುಕೊಂಡು ಮಾಡಿಕೊಂಡು, ಪ್ಲಸ್ ಅಲ್ಲಿನವ್ರಿಗೂ ನಮ್ಮಲ್ಲಿರುವಂಥ ಸವಿರುಚಿಗಳನ್ನ ತೋರಿಸ್ಬೇಕು, ಹರಡಬೇಕು ಅನ್ನೋದೊಂದನ್ನ ಯೋಚನೆ ಮಾಡಿ ನಾವು ಈ ತರ ಪ್ರಯತ್ನ ಒಂದು ಮಾಡಿದೀವಿ. ಅವರಿಗೆ ಎಲ್ಲರಿಗೂ ಶುಭವಾಗಲಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಉಜ್ಜಯಿನಿ ಶುಚಿರುಚಿ ಸಂಜೀವಿನಿ ಸಿರಿಧಾನ್ಯಗಳ ಮಹಿಳಾ ಆಹಾರ ಉತ್ಪನ್ನ ಗುಂಪು ಮತ್ತು ಕ್ಯಾಟ್ರಿಂಗ್ ಏನು ಹೋಟೆಲ್ ಸಂಭ್ರಮದಿಂದ ಓಪನ್ ಆಯಿತು. ಮೊದಲನೇದಾಗಿ ನಾನು ಪರ್ಸನಲಿ ಖುಷಿ ಇದೆ, ಯಾಕೆಂದ್ರೆ ಇವರು ನಮ್ಮ ಪಂಚಾಯತಿನವರು, ನಮ್ಮ ಕಾರಂಡಿ ಗ್ರಾಮ ಪಂಚಾಯತಿ ಒಂದು ಒತ್ತಡಗಳಂತೆ ಒಂದು ಕುಗ್ರಾಮ, ಅಲ್ಲಿಂದ ಇವರು ರಾಜ್ಯ ಮಟ್ಟದಲ್ಲಿ ಕೂಡ ಅವರು ಪ್ರಸಿದ್ಧಿ ಪಡೆದಿದ್ದಾರೆ ಈ ಸಿರಿಧಾನ್ಯಗಳ ಖಾದ್ಯ ಉತ್ಪನ್ನದಲ್ಲಿ. ಅವರಿಗೆ ಶುಭವಾಗಲಿ. ನಮ್ಮ ಏನು ಹಿಂದಿನ ಜನರೇಷನ್ ಇತ್ತು ಅವರಿಗೆಲ್ಲ ಗೊತ್ತಿತ್ತು, ಅವರ ಆಹಾರ ಪದ್ಧತಿ ಮೆಡಿಸಿನ್ ಆಗಿ ವರ್ಕ್ ಮಾಡ್ತಿತ್ತು. ಸೀಸನ್ಗೆ ಏನೇನು ಫುಡ್ ಬೇಕು ಅದನ್ನೆಲ್ಲ ಅವರು ಬೆಳೆದ್ಬಿಟ್ಟು ತಗೊಂತ ಇದ್ರು, ಶತಾಯುಷಗಳಾಗಿದ್ರು. ಈಗಿನ ಜನರೇಷನ್ಗೆ ಏನು ಮೆಡಿಸಿನ್ನೇ ಅವರು ಫುಡ್ ಆಗಿ ಉಪಯೋಗಿಸ್ತಿದ್ದಾರೆ. ಹಲವಾರು ಕಾಯಿಲೆಗಳು ಬರ್ತಿದೆ. ಸಿರಿಧಾನ್ಯಗಳ ಬಗ್ಗೆ ಅವರಿಗೆ ಮಾಹಿತಿ ಇಲ್ಲ. ಸಿರಿಧಾನ್ಯ ಎಲ್ಲ ಜನರಿಗೆ ಆರೋಗ್ಯನ ಬದಲಾಯಿಸುವಂಥ ನಿಟ್ಟಿನಲ್ಲಿ ಅವರು ಒಂದು ಹೆಜ್ಜೆ ಇಟ್ಟಿದ್ದಾರೆ. ಅವರಿಗೆ ಶುಭವಾಗಲಿ ಅಂತ ಹೇಳ್ತಾ, ನಮ್ಮ ಗ್ರಾಮ ಪಂಚಾಯತ್ನಲ್ಲಿ ಅಥವಾ ತಾಲೂಕ್ ಪಂಚಾಯತ್ನಲ್ಲಿ ನಮ್ಮ ಪೀಳಿಗೆಗಳು ಯಾವುದೇ ಒಂದು ಸಭೆ ಸಮಾರಂಭಗಳು ಮಾಡಿದಾಗ ಅವರು ಈ ಒಂದು ನಮ್ಮ ಹೋಟೆಲ್ಗೆ ನಮ್ಮ ಹೆಣ್ಮಕ್ಳಿಗೆ ಅನುಕೂಲವಾಗುವಂತೆ ಇಲ್ಲಿನ ಕ್ಯಾಟರಿಂಗ್ ವ್ಯವಸ್ಥೆ ಕೊಡಲಿ, ಫುಡ್ ಸರಬರಾಜು ಮಾಡ್ಕೊಳ್ಳಿಕ್ಕೆ ಅವರು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ, ಅವರು ಇನ್ನೂ ಹೆಚ್ಚಿನಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೀಲಿ, ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮ ಕಾರಂಡಿ ಗ್ರಾಮ ಪಂಚಾಯತ್ ಹೃತ್ಪೂರ್ವಕವಾದ ಅಭಿನಂದನೆಗಳು ಅರ್ಪಿಸ್ತಾ ಇದ್ದೇನೆ.
ಇವತ್ತು ಮಹಿಳೆಯರು, ಹಳ್ಳಿ ಮಹಿಳೆಯರು ಬಂದು ಇಲ್ಲಿ ಒಂದು ಹೋಟ್ಲ್ ಓಪನ್ ಮಾಡ್ತಾ ಇದ್ದಾರೆ ಅಂದ್ರೆ ಅವರಿಗೆ ಒಂದು ಟೀಮೇ ಇದೆ. ಸಾರ್ ಯಾವಾಗ ಫೋನ್ ಮಾಡಿದ್ರೆ ಎತ್ತಾರೆ, ಯೋಗೀಶ್ ಸರ್ ಫೋನ್ ಮಾಡಿದ್ರೆ ಎತ್ತಾರೆ, ಎಲ್ಲಿ ಸಪೋರ್ಟು, ಬ್ಯಾಂಕಲ್ಲಿ ಸಪೋರ್ಟು ಸಾರು. ನಿಜವಾಗೂ thanks sir, ಕೃಷಿ ಇಲಾಖೆ ಸರ್, ನಿಮ್ಮ ಸಪೋರ್ಟು ಸರ್, ಸರ್ ನೀವು sir support, ನೀವು ಸರ್ ಸಪೋರ್ಟು ಸರ್. ನಿಜವಾಗಿ ಸರ್ ಇಷ್ಟೆಲ್ಲ ನಿಜವಾಗಿ ಇವತ್ತು ನಮ್ಮ ಹೆಣ್ಮಕ್ಳು ಇಲ್ಲಿಗೆ ಬಂದಿದ್ದಾರೆ, ನಾವು ಕೊಟ್ಟಿರ್ತಕ್ಕಂಥ ತರಬೇತಿ ತಗೊಂಡಿದ್ದಾರೆ ಅಂತೇಳಿ ತುಂಬಾ ಖುಷಿ ಆಗ್ತಿದೆ.
ಎಲ್ರಿಗೂ ನಮಸ್ಕಾರ. ಈ ಸಿರಿಧಾನ್ಯ ಬೇರೆ ಕೇವಲ ಧಾನ್ಯ ಸಿಹಿ ಅಷ್ಟೇ, ಎಲ್ಲ ಥರದಲ್ಲೂ ಸಿಹಿ. ಜೀವನಕ್ಕೆ, ಆರೋಗ್ಯಕ್ಕೆ ಮತ್ತು ಬರುವ ದಿನಗಳಲ್ಲಿ ತುಂಬ ಹೆಚ್ಚಿನ ಬೇಡಿಕೆ ಇದೆ. ಬೇರೆ ಬೇರೆ ಎಲ್ಲ ಆರೋಗ್ಯಗಳ ಪೋಷಕಾಂಶಗಳನ್ನು ಒಳಗೊಂಡಂಥ ಸುಲಭವಾಗಿ ಜೀರ್ಣವಾಗುವಂಥ ಅಕ್ಕಿ ಅಂತಕ್ಕಂಥ ವಸ್ತುಗಿಂತ ಈ ಸಿರಿಧಾನ್ಯಗಳು ನಮ್ಮ ಆಯುಷ್ಯವನ್ನು ಜಾಸ್ತಿ ಮಾಡುತ್ತೆ.
ಈ ಶುಚಿರುಚಿ ಸಂಜೀವಿನಿ ಸಿರಿಧಾನ್ಯಗಳ ಮಹಿಳಾ ಆಹಾರ ಉತ್ಪನ್ನಗಳ ಗುಂಪು ಮತ್ತು ಕ್ಯಾಟರಿಂಗ್ ಹೋಟೆಲ್ ಇದು ನಮ್ಮ ಹೊಸದುರ್ಗ ತಾಲೂಕು ಮತ್ತೋಡು ಹೋಬಳಿ ಹೊಸಗೊಂಡಳ್ಳಿ ಗ್ರಾಮದ ನಮ್ಮ ಗ್ರಾಮದ ಒಂದು ಸ್ತ್ರೀ ಶಕ್ತಿ ಸಂಘದವರು ಇಂಥ ಒಂದು ಕಾರ್ಯಕ್ರಮ ಮಾಡಿದ್ದಾರೆ ಅಂದರೆ ತುಂಬ ಮೆಚ್ಚುಗೆ ಕಾರ್ಯಕ್ರಮ. ಯಾಕೆ ಅಂದರೆ ಇವತ್ತೆಲ್ಲ ಇವತ್ತಿನ ಫುಡ್ಡು ತುಂಬ ಫಾಸ್ಟ್ ಫುಡ್ಡು. ಇವತ್ತಿನ ಫಾಸ್ಟ್ ಫುಡ್ ತಿಂದ್ಬಿಟ್ಟು ತುಂಬ ಡಿಸೀಸ್ ಎಲ್ಲ ಬರ್ತಾ ಇದೆ. BP, sugar, ಇದಕ್ಕಿದಂಗೆ ಹಾರ್ಟ್ ಅಟ್ಯಾಕ್ ಆಗೋದು. ಹಿಂದಿನ ಈಗ ಒಂದು 20 ವರ್ಷದ ಹಿಂದಿನ ಜನ ಎಲ್ಲ ಏನಿದ್ದಾರೆ, ಒಂದು 60-70 ವರ್ಷದ, ಅವ್ರಿಗೆ ಯಾವುದೇ ಥರ ಡಿಸೀಸ್, ಅವ್ರಿಗೆ ಶುಗರ್ ಅನ್ನೋದು ಗೊತ್ತಿಲ್ಲ, BP ಅನ್ನೋದು ಗೊತ್ತಿಲ್ಲ. ಯಾಕೆಂದ್ರೆ ಇವತ್ತಿನ ಜನರೇಷನ್ ಫಾಸ್ಟ್ ಫುಡ್ ಬೇಗ ಬೇಗ ಇಮ್ಮಿಡಿಯೇಟ್ ಬೇಕು, ಬೇಗ ಅಲ್ಲೋ ಪಟ್ಟಣ ಸಿಗಿದೆ ಪಟ್ಟಣ ತಿಂದು ಈ ಥರ ತುಂಬ ಪ್ರಾಬ್ಲಮ್ಗಳಾಗ್ತವೆ. ಹಿಂದೆ ಸಜ್ಜೆ ರೊಟ್ಟಿ, ಸಜ್ಜಕ್ಕಿ, ಈಗ ಸಾವಕ್ಕಿ ಅನ್ನ ಅವೆಲ್ಲ ತಿಂದ್ಬಿಟ್ರೆ ಯಾವ ರೋಗ. ಇವತ್ತಿನ ಹುಡುಗರು ಸಜ್ಜಕ್ಕಿ ಸಾವಕ್ಕಿ ಅನ್ನ ಮಾಡಿದ್ರೆ ಇದೇನಿದು ಕಪ್ಪು ಕಲರ್ ಇದೆ, ಇದ್ಯಾರು ತಿಂತಾರೆ ಅಂತೇಳಿ ಸೈಡಿಗೆ ತಳ್ತಾರೆ. ನನ್ನ ಅನುಭವ, ನನ್ನ ಜೀವನದಲ್ಲಿ ನಾನೊಂದು SLC ಓದ್ಬೇಕಾದ್ರು ಸದಾ ಒಂದು ಇವತ್ತಿನ ಬಿಳಿ ಅಕ್ಕಿ ಏನಿದೆಯಲ್ಲ ನೆಲ್ಲಕ್ಕಿ, ಅದನ್ನ ವಾರಕ್ಕೆ ಒಂದು ದಿವಸ ಮಾಡ್ತಾ ಇದ್ರು. ಸೋಮವಾರ ಮಾತ್ರ, ಅದು ವಾರದ ದಿವಸ. ಇನ್ನು ಅದನ್ನ ನಾನು ಇಲ್ಲಿ ನೋಡ್ಬೇಕು ಅಂದ್ರೆ ಇನ್ನೊಂದು ವಾರ ಬೇಕಾಗಿತ್ತು. ಯಾಕೆಂದ್ರೆ ನಮಗೆ ಸಾವಕ್ಕಿಯನ್ನ ಮೊಸರು ಮಜ್ಜಿಗೆ ಹಾಕ್ಬಿಟ್ಟು ಅದನ್ನೇ ಊಟ ಮಾಡ್ತಾ ಇದ್ವಿ.
ಹೊತ್ರಗೊಂಡಳ್ಳಿ ಏನು ಉಜ್ಜಿನಿ ಶುಚಿ ರುಚಿ ಸಂಜೀವಿನಿ ಸಿರಿಧಾನ್ಯಗಳ ಮಹಿಳಾ ಆಹಾರ ಉತ್ಪನ್ನಗಳ ಗುಂಪು ಏನಿವತ್ತು ಸಿರಿಧಾನ್ಯಗಳನ್ನು ತಯಾರು ಮಾಡ್ತಾ ಇದೆ. ಇದು ಹೊಸದುರ್ಗದಲ್ಲೇ ಈ ಹೋಟೆಲ್ ಪ್ರಾರಂಭ ಆಗಿರೋದ್ರಿಂದ ಸಾರ್ವಜನಿಕ ಎಲ್ಲ ಬಂಧುಗಳು ಈ ಸಿರಿಧಾನ್ಯಗಳನ್ನು ಊಟ ಮಾಡಿ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು. ಬಹಳ ಅತ್ಯಂತ ಶುಚಿ ರುಚಿಯಾದಂಥ ಇದು ಸಿರಿಧಾನ್ಯಗಳನ್ನು ತಯಾರು ಮಾಡಿ ಊಟ ಕೊಡ್ತಾ ಇದ್ದಾರೆ. ಈ ಮಂಜುಳಾ ಮತ್ತು ಅವರ ಸ್ವಸಹಾಯ ಸಂಘದ ಎಲ್ಲ ಮಹಿಳೆಯರು ಮಾಡ್ತಾ ಇದ್ದಾರೆ. ಮತ್ತೆ ಅಧಿಕಾರಿ ಬಂಧುಗಳು ಎಲ್ಲರೂ ಕೂಡ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ದಯಮಾಡಿ ಹೊಸದುರ್ಗ ತಾಲೂಕಿನ ಎಲ್ಲ ಬಂಧುಗಳು ಈ ಹೋಟೆಲ್ಗೆ ಬಂದು ಒಂದ್ಸರಿ ಈ ಶುಚಿ ರುಚಿಯನ್ನು ನೋಡಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತೀನಿ.
ನಮಸ್ಕಾರ. ಉಜ್ಜಯಿನಿ ಶುಚಿ ರುಚಿ ಸಂಜೀವಿನಿ ಯೋಜನೆ ಅಡಿಯಲ್ಲಿ ಇವತ್ತಿನ ದಿನ ನೂತನವಾಗಿ ಸಿರಿಧಾನ್ಯದ ಊಟವನ್ನು ಉಣಬಡಿಸುವಂತ ಹೋಟೆಲ್ ಅನ್ನ ಪ್ರಾರಂಭಿಸ್ತಾ ಇದ್ದಾರೆ. ಮುಖ್ಯ ಉದ್ದೇಶ ಏನಂತಂದ್ರೆ, ನಮ್ಮ ಹೊಸದುರ್ಗ ತಾಲೂಕು ಸಿರಿಧಾನ್ಯದ ತವರೂರು ಆಗಿರೋದ್ರಿಂದ ನಮ್ಮ ಎಲ್ಲ ರೈತ ಬಾಂಧವರು ಬೆಳೆದಂತ ಸಿರಿಧಾನ್ಯನ ಎಲ್ಲರಿಗೂ ಕೂಡ ಆ ಒಂದು ಸಿರಿಧಾನ್ಯನ ಊಟನ ಉಣಬಡಿಸಿ ಎಲ್ಲರೂ ಕೂಡ ಪ್ರತಿಯೊಬ್ಬ ಒಂದು ಮಗುವಿಂದ ಹಿಡಿದು ಮುದುಕನವರೆಗೂ ಕೂಡ ಈ ಒಂದು ಸಿರಿಧಾನ್ಯದ ಆಹಾರವನ್ನು ಉಪಯೋಗಿಸಿ ಎಲ್ಲರೂ ಕೂಡ ಆರೋಗ್ಯವಂತರಾಗಿ ಬದುಕಬೇಕು ಅನ್ನೋದು ಈ ಯೋಜನೆಯ ಈ ಒಂದು ನಮ್ಮ ಒಂದು ಕೃಷಿ ಇಲಾಖೆಯ ಕನಸು ಬಹಳ.
ಎಲ್ರಿಗೂ ನಮಸ್ಕಾರ. ನಮ್ದು ಹೊಸದುರ್ಗ ತಾಲೂಕು ಕಾರಹಳ್ಳಿ ಪಂಚಾಯಿತಿ ಒತ್ತರಗಣ್ಣಹಳ್ಳಿ. ನಮ್ದೊಂದು ಚಿಕ್ಕ ಹಳ್ಳಿ. ನಮ್ಮೂರಿಗೆ ಯಾವುದೇ ರೀತಿ ವೆಹಿಕಲ್ಸ್ಗಳಾಗ್ಲಿ ಬಸ್ ರೂಟ್ ಆಗ್ಲಿ ಯಾವುದೂ ಇಲ್ಲ. ಕಾಲ್ದಾರಿಯಲ್ಲಿ ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡ್ ಬರ್ಬೇಕು. ಆಗಿರುವಾಗ ನಮ್ ಸಂಘ ಪ್ರಾರಂಭ ಆಗಿದ್ದು 1-1-2018ರಲ್ಲಿ. ಸಂಘ ಚಿಕ್ಕದಾಗೆ ಮಾಮೂಲಿ ಮಾಡ್ಕೊಂತ ಇದ್ವಿ. ಆಮೇಲೆ ನಮಗೆ ಒಂದು ಅದ್ಭುತವಾದ ಅವಕಾಶ ಬಂದಿದ್ದೆ NRLM ಸಂಜೀವಿನಿ. ಅದ್ರಲ್ಲಿ ನಾನು ಮತ್ತೆ ಅದ್ರಲ್ಲಿ ನನಗೆ MBK ಆಗಿ ಕೆಲಸ ಕೂಡ ಅದ್ರಲ್ಲಿ ನನಗೆ ಸಿಕ್ತು. ಅದನ್ನ ಮಾಡ್ಕಂತ ಮಾಡ್ಕಂತ ನಾವು ಸಂಘ ಇಂಪ್ರೂವ್ಮೆಂಟ್ ಮಾಡ್ಕಂತ ಹೋದ್ವಿ. ಅಲ್ಲಿಂದ ಇಲ್ಲಿ ಬಂದು ಎಲ್ಲಾ ಮಹಿಳೆಯರು ಹೋಟೆಲ್ ರನ್ನಿಂಗ್ ಮಾಡಿದೀವಿ. ಅದೇ ರೀತಿ ನಮಗೆ ಒಂದು ಆಸೆ ಏನಪ್ಪಾ ಅಂದ್ರೆ ಎಲ್ಲಾ ಇಲಾಖೆಯರು ಕೂಡ ನಮಗೆ ಕ್ಯಾಟ್ರಿಂಗ್ ವ್ಯವಸ್ಥೆ ಕೊಡ್ಬೇಕು ಅಂತ ನಾನು ಕೇಳ್ಕೊಂತೀನಿ ಸರ್.
ಸಿರಿಧಾನ್ಯ ಹೋಟೆಲ್ ಪ್ರಾರಂಭೋತ್ಸವದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸುನಿಲ್ ಕುಮಾರ್, ಚಿತ್ರದುರ್ಗದ ಜಂಟಿ ಕೃಷಿ ನಿರ್ದೇಶಕರಾದ ಡಾಕ್ಟರ್ ಬಿ ಮಂಜುನಾಥ್, ಜಿಲ್ಲಾ ಪಂಚಾಯತ್ ಯೋಜನಾ ಕಾರ್ಯಕ್ರಮ ವ್ಯವಸ್ಥಾಪಕರಾದ ಯೋಗೇಶ್ವರಪ್ಪ, ನಬಾರ್ಡ್ ಚಿತ್ರದುರ್ಗ ಡಿಡಿಎಂ ಎಂಎಸ್ ರಶ್ಮಿ ರೇಖಾ, ನಿವೃತ್ತ ನಬಾರ್ಡ್ ಡಿಡಿಎಂ ಕವಿತಾ, ಸಹಾಯಕ ಕೃಷಿ ನಿರ್ದೇಶಕರಾದ ಸಿಎಸ್ ಈಶಾ, ಕಾರೇಹಳ್ಳಿಯ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ವಸಂತಕುಮಾರ್, ತಾಲೂಕು ಪಂಚಾಯತ್ ನೌಕರರಾದ ಸವಿತಾ, ಪ್ರತಾಪ್, ಅಜ್ಜಪ್ಪ, ರಂಗನಾಥ್, ಹರೀಶ್ ಹಾಗೂ ಪ್ರಮುಖರಾದ ಹೊತ್ತರಗೊಂಡನಹಳ್ಳಿ ಗ್ರಾಮದ ಪ್ರಶಾಂತ್, ಜಾನಪದ ಕಲಾವಿದ ಕಂಟೇಶ್, ಉಜ್ಜಿನಿ ಸಿರಿಧಾನ್ಯ ಗುಂಪು ಹೋಟೆಲ್ ಒಕ್ಕೂಟದ ಪ್ರಮುಖರಾದ ಮಂಜುಳಾ, ಸವಿತಾ, ಪುಷ್ಪವತಿ, ಲಲಿತಮ್ಮ, ಬಸಮ್ಮ, ಅನ್ನಪೂರ್ಣಮ್ಮ, ಗೀತಾ, ಸುಶೀಲಮ್ಮ, ಗೌರಮ್ಮ, ಸುಮಾ, ಭೂಮಿಕಾ ಸೇರಿದಂತೆ ಹಲವರು ಭಾಗವಹಿಸಿದ್ದರು. GVTV, ಇದು ನಿಮ್ಮ ಧ್ವನಿ.